ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ನಮ್ಮನೆಯಲ್ಲಿ ನಾನು ಈ ರೀತಿಯಾಗಿ ಹಬ್ಬನ ಮಾಡಿದ್ದೀನಿ. ಸೊ ಯಾವ ರೀತಿಯೆಲ್ಲ ನಾನು ಒಂದು ಪ್ರಿಪ್ರೇಷನ್ನ ಮಾಡಿಕೊಂಡೆ, ಸ್ಯಾರಿ ಡ್ರೇಪಿಂಗ್ ಆಗಿರಬಹುದು, ಮತ್ತು ಪ್ಲೇಟೆಲ್ಲ ಜೋಡಿಸೋದು, ಮತ್ತು ಅಲಂಕಾರ ಮಾಡೋದು, ಸೊ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಬಂದು 11:15 ಆಗಿದೆ. ಇದು ಬಂದು ಗುರುವಾರದ ರಾತ್ರಿ. ಸ್ವಲ್ಪ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹೋಳಿಗೆನ ಗ್ರೈಂಡರಿಗೆ ಹಾಕ್ಬಿಟ್ಟು ಮೈದಾ ಎಲ್ಲ ಕಲಸಿ ಇಟ್ಕೊಂಡಿದ್ದೆ. ಸೊ ಗ್ರೈಂಡರ್ ಇತ್ತು ಅಂತಂದರೆ ಒಬ್ಬಟ್ಟು ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮಿಕ್ಸಿನಲ್ಲೂ ಮಾಡ್ಕೋಬಹುದು, ಆದರೆ ಅದಷ್ಟು ಪರ್ಫೆಕ್ಟಾಗಿ ಬರುತ್ತೆ ನನಗಂತೂ ಬರೋದಿಲ್ಲ. ಬೇರೆಯವ್ರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ನನಗೆ ಬರಲಿಲ್ಲ. ಸೊ ಹಾಗಾಗಿ ನಾನು ಒಂದು 2 ಟೈಮ್ಸಿಂದ ಈ ಗ್ರೈಂಡರಲ್ಲೇ ಹೂರ್ಣನ ಏನು ಅದನ್ನೆಲ್ಲ ನೀಟಾಗಿ ರುಬ್ಕೋತೀನಿ, ಚೆನ್ನಾಗಾಗುತ್ತೆ. ಈ ಗ್ರೈಂಡರಲ್ಲಿ ಏನಾಗುತ್ತೆ ಅಂತ ಅಂದರೆ ಸ್ವಲ್ಪ ರುಬ್ತಾ ರುಬ್ತಾ ಗಟ್ಟಿಯಾಗುತ್ತೆ. ಜಸ್ಟ್ ಒಂದೊಂದು ಸ್ವಲ್ಪ ಸ್ವಲ್ಪ ನೀರನ್ನು ಚುಮ್ಸ್ಕೊಂಡು ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗಿರುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಒಬ್ಬಟ್ಟೆಲ್ಲ ತಟ್ಟಿಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ಒಬ್ಬಟ್ಟು ಮಾಡಿದ್ದು. ಯಾಕಂದರೆ ಮನೆಯಲ್ಲಿರೋರು ಯಾರೂ ಒಬ್ಬಟ್ಟು ತಿನ್ನಲ್ಲ. ಪ್ರಸಾದಕ್ಕೆ ಮತ್ತು ಆ ದೇವಿಗೆ ನೈವೇದ್ಯ ಮಾಡೋದಕ್ಕೆ ಮತ್ತು ಸ್ವಲ್ಪ ಮನೆಯಲ್ಲಿರೋರಿಗೆ ಅಂತ ಹೇಳಿ ಜಸ್ಟ್ ಒಂದು 15 ಆಗೋಷ್ಟು ಅಷ್ಟೇ ನಾನು ಮಾಡಿದ್ದು. ಸೊ ಒಬ್ಬಟ್ಟು ನೀಟಾಗಿ ಬರಬೇಕು ಅಂತಂದರೆ ಈ ರೀತಿಯಾಗಿ ಯಾವುದಾದ್ರೂ ಒಂದು ಬಟರ್ ಪೇಪರ್ ಆಗಿರಬಹುದು ಅಥವಾ ಎಣ್ಣೆ ಕವರು, ಮತ್ತು ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಯೂಸ್ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿರೋವಂಥದ್ದು ಅಥವಾ ಸ್ಯಾರಿ ಕವರ್ಸ್ ಏನಿರುತ್ತೆ ಅದರಲ್ಲಿ ನೀಟಾಗಿ ಬರುತ್ತೆ. ಸೊ ಇದನ್ನು ಈ ರೀತಿಯಾಗಿ ಜಸ್ಟ್ ತೀಡ್ತಾ ಹೋದರೆ ಸಾಕು, ನಮ್ಗೆ ಎಷ್ಟು ಅಗ್ಲಕ್ಕೆ ಬೇಕು ಅಷ್ಟು ಅಗ್ಲಕ್ಕೆ ಸ್ವಲ್ಪ ಕೂಡ ಅಂಟ್ಕೊಳ್ದೇ ಇರೋ ಥರ ಬರುತ್ತೆ. ಎಣ್ಣೆನ ಸ್ವಲ್ಪ ಚೆನ್ನಾಗಿ ಹಚ್ಕೊಂಡ್ರೆ ನೀಟಾಗಿ ಒಬ್ಬಟ್ಟು ಬರುತ್ತೆ. ಸೊ ಎಲ್ರಿಗೂ ಕೂಡ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದರೆ ನಮ್ಮ ಮನೆಯಲ್ಲಿರೋರಿಗೆ ಒಬ್ಬಟ್ಟು ಅಂದರೆ ಇಷ್ಟ ಆಗೋದಿಲ್ಲ. ಸೊ ಜಸ್ಟ್ ಮಾಡಿದಾಗ ಒನ್ ಟೈಮ್ ಅಷ್ಟೇ ತಿಂತಾರೆ. ಪರ್ಫೆಕ್ಟಾಗಿ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಪೇಪರ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ. ಅಥವಾ ಬಾಳೆ ಎಲೆಯಲ್ಲಿ ಕೈಯಲ್ಲಿ ತಟ್ಟಿದ್ರು ಕೂಡ ಬರುತ್ತೆ. ಕೆಲವೊಬ್ಬರಿಗೆ ಮೈದಾ ಕೈಯಲ್ಲಿ ಅಂಟುತ್ತೆ ಅನ್ನೋರಿಗೆ ಮಾತ್ರ ನಾನು ಹೇಳಿದ್ದು, ಇಲ್ಲ ನಮ್ಗೆ ಅಭ್ಯಾಸ ಇದೆ ಅಂತಂದರೆ ಆರಾಮಾಗಿ ಮಾಡ್ಕೋಬಹುದು. ತುಂಬ ತಿಂಡಿಗಳನ್ನ ನಾನು ನಿನ್ನೆ ಮೊನ್ನೆನೇ ಮಾಡ್ಕೊಂಡಿದ್ದೆ. ಅಂದರೆ ಸೋಮವಾರ ಒಂದು, ಮಂಗಳವಾರ ಒಂದು ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ಯಾಕಂದರೆ ಒಂದೇ ಸಲ ಮಾಡೋದಕ್ಕೆ ನನಗೆ ಸ್ವಲ್ಪ ಕೈ ಪೇಯ್ನ್ ಇದೆ, ಒಂದೇ ದಿನ ಎಲ್ಲದು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ. ಡೈಲಿ ಒಂದೊಂದು ಮಾಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಹಾಗೆ ಚಕ್ಲಿ ಮತ್ತು ರವೆ ಉಂಡೆ, ಕರ್ಜಿಕಾಯಿ ಮತ್ತು ಒಬ್ಬಟ್ಟನ್ನು ಮಾಡಿದ್ದೆ. ಒಬ್ಬಟ್ಟು ಅಂದಮೇಲೆ ಹಬ್ಬಕ್ಕೆ ಅದೊಂದು ಒಂಥರ ಸ್ಪೆಷಲ್ ಅಲ್ವಾ. ಸೊ ಹಾಗಾಗಿ ಒಬ್ಬಟ್ಟು ರೆಡಿ ಆಯಿತು. ಇವಾಗ ನೋಡ್ತಾ ಇರ್ಬೋದು, ನಾನಿವಾಗ ಎದ್ದಿರೋದು 2:30ಗೆ. ನಮ್ಮ ಗಡಿಯಾರದಲ್ಲಿ 10 ನಿಮಿಷ ಟೈಮ್ನ ಮುಂದೆ ಇಟ್ಟಿದ್ದೀನಿ ನನ್ನ ಮಗಳು ಸ್ಕೂಲ್ಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವಾಗ 2:30ಗೆ ಎದ್ದು 3 ಗಂಟೆ ಅಷ್ಟರೊಳಗಡೆ ನಮ್ಮದು ಸ್ನಾನ ಎಲ್ಲ ಆಗಿ ನೆಲ ಎಲ್ಲ ಒರೆಸಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ದೇವ್ರ ಮನೆಯೂ ಕೂಡ ನೆನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ಇವಾಗ ಇದನ್ನೆಲ್ಲ ರೆಡಿ ಮಾಡೋದಕ್ಕೆ ಅಂತ ಹೇಳಿ ತೆಗೆದು ಇವಾಗ ಹಾಲಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆಲ್ಲ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮನೆ ದೇವ್ರ ಪೂಜೆ ಮಾಡೋದಕ್ಕೆ ಕಳಸ ಎಲ್ಲ ಇಡ್ತೀವಲ್ವ, ಸೊ ಅದನ್ನೆಲ್ಲ ನಾನು ರೆಡಿ ಮಾಡ್ಕೋಬೇಕು. ಇವಾಗ ನಾನು ಆ ತಾಮ್ರದ ಕಳಶ ಮತ್ತು ಇವಾಗ ಇಟ್ಕೊಂಡಿದ್ದೀನಲ್ವ, ಆ ಕಳಶಕ್ಕೆ ವರಮಹಾಲಕ್ಷ್ಮಿ ಸ್ಯಾರಿ ಡ್ರೇಪಿಂಗ್ ಮಾಡೋದು ಮತ್ತು ಕಳಶ ಕೂರಿಸೋದು. ಸೊ ಹಾಗಾಗಿ ಮನೆಯಲ್ಲಿರುವಂತಹ ಡ್ರೈ ಫ್ರೂಟ್ಸು, ಹಾಗೆ ಒಂದು 3 ಲವಂಗ, ಹಾಗೆ ಏಲಕ್ಕಿ ಮತ್ತು ಒಂದು ನಿಂಬೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ನಿಂಬೆ ಹಣ್ಣನ್ನು ಹಾಕೋದ್ರಿಂದ ಯಾವುದೇ ರೀತಿ ದೃಷ್ಟಿ ಆಯಿತು ಅಂತಂದರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತ ಹೇಳಿ ನಾನು ಕೆಲವೊಂದು ವೀಡಿಯೋಗಳಲ್ಲಿ ನೋಡಿದೆ. ಸೊ ಹಾಗಾಗಿ ನಿಂಬೆ ಹಣ್ಣನ್ನು ಕೂಡ ಹಾಕಿದ್ದೀನಿ. ಇವಾಗ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ 3 ಕಳಸ ಏನು ಅಂತಂದರೆ, ಈ ಎರಡು ಮುಂದೆ ಇರುವಂತಹ 2 ಕಳಸನ ಲಕ್ಷ್ಮಿ ಕೂರ್ಸೋದಕ್ಕೆ ಇಟ್ಕೋತೀನಿ. ಇನ್ನೊಂದು ಕೊನೆಯಲ್ಲಿ ಏನಿದೆ ಅದು ಮನೆ ದೇವ್ರ ಕಳಸ ಉಡ್ತೀವಲ್ವ, ಸೊ ಹಾಗಾಗಿ ಅದನ್ನು ಯಾವುದೇ ಪೂಜೆ ಮಾಡಬೇಕು ಅಂತಂದರೆ ಮೊದಲು ಗಣೇಶನ ಪೂಜೆ ಮಾಡಿ, ಮನೆ ದೇವ್ರ ಪೂಜೆ ಮಾಡಿ, ಆಮೇಲೆ ನಾವು ಯಾವ ವ್ರತ ಪೂಜೆ ಮಾಡ್ತೀವಿ ಅದನ್ನು ಮಾಡಬೇಕಾಗಿರುತ್ತೆ. ಸೊ ಇವಾಗ ನಾನು ಇಲ್ಲಿ ಅರಿಶಿನದ ಹಸಿ ನೂಲನ್ನು ನೀರಲ್ಲಿ ಹಾಕಿ ನೆನೆಸಿ ಇಟ್ಟಿದ್ದೀನಿ. ಸೊ ಯಾಕಂದರೆ ಇವಾಗ ಇದಕ್ಕೆ ನಾನು ಕಟ್ಕೋಬೇಕು. ಈ ಕಳಶನ ಜಸ್ಟ್ ಹಾಗೆ ಇಟ್ಬಿಟ್ರೆ ಸೀರೆ ಎಲ್ಲ ಉಡ್ಸ್ಬೇಕಿದ್ರೆ ಸ್ವಲ್ಪ ಬೀಳತ್ತೆ ಅನ್ನೋ ಭಯ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಕಟ್ಕೋತಾ ಇದ್ದೀನಿ. ಇದನ್ನು ಯಾವ ರೀತಿಯಾಗಿ ಕಟ್ಕೋಬೇಕು ಅನ್ನೋದನ್ನು ಕೂಡ ನಾನು ಇವಾಗಲೇ ಸ್ಯಾರಿ ಡ್ರ್ಯಾಪಿಂಗ್ ಅಂತ ಒಂದು ವೀಡಿಯೋನ ಮಾಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹೇಗೆ ಉಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ನಾನು ತೋರಿಸಿದ್ದೀನಿ. ಇವಾಗ ಈ ರೀತಿಯಾಗಿ ನೀಟಾಗಿ ನಾನು ಸ್ವಲ್ಪ ಟೈಟಾಗಿ ಬೀಳದೆ ಇರೋ ಥರ ನೋಡಿಕೊಂಡು ಕಟ್ಕೊಂಡಿದ್ದೀನಿ. ಇವಾಗ ಕಳಶ ಎಲ್ಲ ಕೂರುತ್ತಾ ಅಂತ ಹೇಳಿ ನೋಡಬೇಕು. ನೀರು ಜಾಸ್ತಿ ಆಯಿತು ಅಂತಂದರೆ ಸ್ವಲ್ಪ ತೆಗಿಬೇಕಾಗತ್ತಲ್ವ, ಸೊ ಹಾಗಾಗಿ ನಾನು ಇದಕ್ಕೆ ಕಳಶಕ್ಕೆಲ್ಲ ನೋಡಿ ಇಟ್ಕೊಂಡಿದ್ದೀನಿ. ಮುಂಚೆನೇ ಸ್ವಲ್ಪ ನಾನು ಕರೆಕ್ಟಾಗಿ ಹಾಕಿ ಇಟ್ಟಿದ್ದೆ. ಅಂದರೆ ಕಳಸಕ್ಕೆ ಕಾಯಿ ಇಡ್ತೀವಲ್ವ, ಅದು ಸ್ವಲ್ಪ ನೀರಿಗೆ ಟಚ್ ಆಗೋ ಥರ ಇರಬೇಕು ಯಾವಾಗಲೂ ಕೂಡ. ಇವಾಗ ಕಾಯಿಗೆ ಮತ್ತು ಕಳಶಗಳಿಗೆ ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಅಕ್ಷತೆ ಎಲ್ಲ ಇಡಬೇಕಲ್ವ, ಸೊ ಹಾಗಾಗಿ ಇವಾಗ ಒಂದು ಈ ಸ್ಟಿಕ್ ಏನಿದೆ ಇದನ್ನು ಕೂಡ ಕಟ್ಕೋತಾ ಇದ್ದೀನಿ. ಇದನ್ನು ನಾನು ಮುಂಚೆನೇ ವೀಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ದೀನಲ್ವ, ಯಾರಿಗಾದ್ರೂ ಬೇಕು ಅಂತಂದರೆ ಅದರಲ್ಲಿ ನೋಡ್ಕೋಬಹುದು. ಯಾವುದೇ ರೀತಿ ದಾರ ಆಗಿರ್ಬೋದು ಅದರದ್ದೆಲ್ಲ ಕಟ್ಟೋದಕ್ಕಿಂತ ಈ ರೀತಿಯಾಗಿ ಹಸಿ ನೂಲಲ್ಲಿ ಕಟ್ಟಿದ್ರೆ ನಮಗೂ ಕೂಡ ಸಮಾಧಾನ ಅನಿಸುತ್ತೆ. ಅಂದರೆ ಅದು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಟೈಟಾಗಿ ಕೂರಬೇಕು ಅಂತ ಹೇಳಿ ಹೆಂಗೆ ಬೇಕೋ ಹಂಗೆ ಬಿಗಿಯೋದು ಆ ಥರ ಎಲ್ಲ ಮಾಡಬಾರ್ದು. ನಾವು ಹೇಗೆ ನಮ್ಮ ಒಂದು ಸೀರೆ ಉಡಬೇಕಾಗಿರ್ಬೋದು, ನಾವೇನಾದರೂ ಅಲಂಕಾರ ಮಾಡ್ಕೋಬೇಕಿದ್ರೆ ಎಷ್ಟು ಸಾಫ್ಟಾಗಿ ಮಾಡಿರ್ತೀವಿ ಅದೇ ರೀತಿಯಾಗಿ ಮಾಡಬೇಕು. ಯಾಕಂದರೆ ಅದು ನಾವು ಭಕ್ತಿಯಿಂದ ಮಾಡುವಂಥದ್ದು, ಸುಮ್ಮನೆ ಆಡಂಬರಕ್ಕೋಸ್ಕರ ಹೇಗೆ ಬೇಕಾಗಿ ಮಾಡೋದಕ್ಕಾಗೋದಿಲ್ಲ. ಸೊ ಇವಾಗ ಕಳ್ಸೋಕ್ಕೆ ಮುಖವಾಡ ಇಟ್ಟು ನೋಡ್ತಾ ಇದ್ದೀನಿ. ಕಾಯಿ ಸ್ವಲ್ಪ ಜಾಸ್ತಿ ದಪ್ಪ ಆಯಿತು ಅಂತಂದರೆ ಕಾಯಿ ತುಂಬ ಜಾಸ್ತಿ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ ಮುಖವಾಡಕ್ಕಿಂತ. ಹಾಗಾಗಿ ನಾನು ಅದಕ್ಕೆ ತಕ್ಕಾಗಿರೋ ಥರದ ನಾನು ನೋಡಿಕೊಂಡು ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ನಾನು ಸ್ವಲ್ಪ ಇಲ್ಲಿ ಕಳಶಕ್ಕೆ ಹಸಿ ನೂಲಿಂದನೇ ದಾರ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಂದು ಅರಿಶಿನ ಕೊಂಬೇನಿರುತ್ತೆ, ಅದಕ್ಕೆ 5 ಎಳೆ ದಾರಕ್ಕಾಗುವಷ್ಟನ್ನು ತಗೊಂಡು ಅದನ್ನು ನಾನು ಮಾಂಗಲ್ಯ ಥರ ಮಾಡಿ ಕಟ್ಟಿ ಇಡ್ತಾಯಿದ್ದೀನಿ. ನೀವು ಅದಕ್ಕೆ ಅಂತ ಸಪ್ರೇಟಾಗಿ ನೀವು ಒಂದು ತಾಳಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀವಿ ಅಂತಂದರೆ ಇಟ್ಕೋಬಹುದು. ಅದನ್ನು ಬಿಟ್ಟು ಆರ್ಟಿಫಿಷಿಯಲ್ಲು ಅದನ್ನೆಲ್ಲ ಹಾಕೋದ್ರಿಂದ ಅದು ಚೆನ್ನಾಗಿ ಅನಿಸೋದಿಲ್ಲ, ಅದು ಒಳ್ಳೆಯದು ಕೂಡ ಅಲ್ಲ. ಆಡಂಬರಿಕೆ ತೋರಿಕೆಗೋಸ್ಕರ ಏನು ಬೇಕು ಅದನ್ನೆಲ್ಲ ಮಾಡಬಾರ್ದು, ಎಷ್ಟಿರುತ್ತೆ ಅಷ್ಟರಲ್ಲೇ ಮಾಡಬೇಕು. ಅರಿಶಿನ ಕೊಂಬು ಹಾಕಿ ಒಂದು ಹತ್ತಿಯಿಂದ ಒಂದು ಹಾರ ಮಾಡ್ತೀವಲ್ವ, ಸೊ ಅದನ್ನು ಗೆಜ್ಜೆ ವಸ್ತ್ರ ಮತ್ತು ಹೂವಿನಿಂದ ಅಲಂಕಾರ ಮಾಡಿದ್ರು ಕೂಡ ತಾಯಿ ಒಪ್ಕೋತಾಳೆ. ಸೊ ಹಾಗಾಗಿ ನಾನು ಕೂಡ ಅಷ್ಟೇ ಅರಿಶಿನ ಕೊಂಬಿಂದನೇ ಮಾಡ್ತಾಯಿದ್ದೀನಿ.
ನಂತರ ದೀಪಕಂಬ ಮತ್ತು ದೀಪಗಳು, ಮನೆಯಲ್ಲಿ ಹಚ್ಚುವಂಥ ಎಲ್ಲ ದೀಪಗಳಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲು ಇದೆಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊತು ಅಂತಂದರೆ ಎಲ್ಲನೂ ಒಂದು ಕಡೆಯಿಂದ ಜೋಡಿಸ್ಕೊಂಡು ಬರೋದಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಎಲ್ಲದನ್ನು ಕೂಡ ಮೊದಲಿಗೆ ನಾನು ಜೋಡಿಸಿ ಜೋಡಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದೆಲ್ಲ ಆಗಿದೆ. ಅರಿಶಿನ ಇದು ಕಳ್ಸೋಕ್ಕೆ ಏನಿರುತ್ತೆ ಅದಕ್ಕೆ 1 ರೂಪಾಯಿ ಕಾಯಿನು ಮತ್ತು ಅಡಿಕೆ ಹಾಕೋದು ಮರ್ತಿದ್ದೆ. ಸೊ ಇವಾಗ ಹಾಕ್ತಾಯಿದ್ದೀನಿ. ನೀವು ಕವಡೆ ಆಗಿರ್ಬೋದು ಅಥವಾ ತಾವರೆ ಎಲೆ ಬೀಜ ಆಗಿರ್ಬೋದು, ಇದೆಲ್ಲ ಇತ್ತು ಅಂತಂದರೆ ಹಾಕಬಹುದು, ಇಲ್ಲ ಅಂತಂದರೆ ಪರವಾಗಿಲ್ಲ. ಎಲೆ ಅಡಿಕೆಗೆ ಎಲೆ ಇಡ್ತೀವಿ, ಅಡಿಕೆ ಹಾಕ್ಬೋದು, ಮತ್ತು ಅಕ್ಷತೆ ಹಾಕ್ಬೋದು, ಅರಿಶಿನ ಕುಂಕುಮ ಗಂಧನ ಹಾಕ್ಬೋದು, 1 ರೂಪಾಯಿ ಕಾಯಿನ್ನ ಹಾಕ್ಬೋದು, ಮತ್ತು ಡ್ರೈ ಫ್ರೂಟ್ಸ್ ಇತ್ತು ಅಂತಂದರೆ ಹಾಕಬಹುದಾಗಿರುತ್ತೆ. ಸೊ ಇವಾಗ ನಾನು ಅಲಂಕಾರ ಮಾಡಿದ್ದೀನಿ, ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇವಾಗ ಆ ಸ್ಯಾರಿನ ಜೋಡಿಸಿ ಇಟ್ಕೊಳ್ಳೋಣ, ಎಲ್ಲನೂ ಸೆಟ್ ಮಾಡಿ ಅಂತ ಹೇಳಿ ಬಂದು ಕೂತ್ಕೊಂಡಿದ್ದೀನಿ. ಅಂದರೆ ಈ ಸ್ಯಾರಿನಲ್ಲಿ ಏನಾಯಿತು ಅಂತಂದರೆ, ಸೆರ್ಗಿನ ಪಾರ್ಟ್ ಏನಿರುತ್ತೆ ಅಲ್ಲೇ ಬ್ಲೌಸ್ ಕೊಟ್ಟಿದ್ರಲ್ವ, ಅದು ಸ್ವಲ್ಪ ಲೆಂತಿ ಒಂದೇ ಥರ ಆಗ್ತಿತ್ತು. ಸೊ ಪರವಾಗಿಲ್ಲ, ಹಾಗೆ ಆಗಲಿ ಅಂತ ಹೇಳಿಬಿಟ್ಟು, ಅಂದರೆ ಕಳಶಕ್ಕೆ ಆ ಸುತ್ತಿ ಒಂದು ಸಲ ಸೆರಗಾಕ್ಬೇಕಲ್ವ, ಸರಿ ಹೋಗುತ್ತೆ ಅಂತ ಹೇಳಿ ನಾನು ಕೂಡ ಜೋಡಿಸ್ಕೋತಾ ಹೋದೆ. ಅಂದರೆ ನಾವು ನಾರ್ಮಲಾಗಿ ತೋರಿಸೋ ವೀಡಿಯೋ ಮಾಡೋದಕ್ಕೂ ಈ ರೀತಿಯಾಗಿ ದೇವರಿಗೆ ಮಾಡ್ತಾ ಇರಬೇಕಿದ್ರೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ನಾನು ಅಂದ್ಕೊಂಡೆ ಆರಾಮಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಶಿವರಿಂಗು ಏಯೋ ಹೇಗೆ ಬರುತ್ತೋ ಹೇಗೆ ಬರುತ್ತೋ, ಸರಿಯಾಗತ್ತೋ ಇಲ್ವೋ, ಹೇಗೆ ಕೂರುತ್ತೆ ಅಂತ ಹೇಳಿ ಟೆನ್ಷನ್ನೇ ಇತ್ತು ನನಗೆ. ನಿಜವಾಗ್ಲೂ ಟೆನ್ಷನ್ ಇತ್ತು. ನಾರ್ಮಲಾಗಿ ಏನಾದರೂ ಕೆಲಸ ಮಾಡಬೇಕಿದ್ರೆ ನನಗೆ ಅಷ್ಟು ಟೆನ್ಷನ್ ಆಗೋದಿಲ್ಲ. ಇವಾಗ ಮಾತ್ರ ತುಂಬಾ ಟೆನ್ಷನ್ ಆಯಿತು, ಸರಿಯಾಗಿ ಬರುತ್ತೋ ಇಲ್ವೋ, ಹೇಗೆ ಹೇಗೆ ಯಾವ ರೀತಿ ಆಗುತ್ತೆ, ತಪ್ಪಾಗುತ್ತೇನೋ ಅನ್ನೋ ಥರ ಸ್ವಲ್ಪ ಭಯ ಭಯದಲ್ಲೇ ಮಾಡ್ತಾಯಿದ್ದೆ. ಫೈನಲಾಗಿ ಚೆನ್ನಾಗೇ ಬಂತು. ಇದೆಲ್ಲ ಆದಮೇಲೆ ಸ್ಯಾರಿನ ನೀಟಾಗಿ ಜೋಡಿಸಿ ಎಲ್ಲ ಕ್ಲಿಪ್ಸ್ ಎಲ್ಲ ಹಾಕಿ ಇಟ್ಕೊಂಡೆ. ಆಮೇಲೆ ಅಲ್ಲಿ ದೇವ್ರ ಮನೆಗೆ ಹೋದ್ಮೇಲೆ ಎಲ್ಲ ಸರಿಯಾಗಿ ಹಾಕ್ತಾ ಬಂದೆ. ಇವಾಗ ಸೆರಗ್ ಪಾರ್ಟ್ ಏನಿದೆ ಅದನ್ನು ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಪೀಸು. ಈ ಬ್ಲೌಸ್ ಪೀಸ್ ಏನಾಗಿದೆ, ಸೆರಗಿಗೆ ಅಟ್ಯಾಚ್ ಆಗಿಬಿಟ್ಟಿದೆ ಅಲ್ವಾ. ಸೊ ಹಾಗಾಗಿ ಕಲರ್ ಕಾಂಬಿನೇಷನಲ್ಲಿ ಬರೀ ಬ್ರೌನ್ ಕಲರ್ ಏನಿದೆ ಅದೇ ಕಾಣಿಸೋ ಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡೆ. ಪರವಾಗಿಲ್ಲ, ಒಂದು ಸುತ್ತು ಸುತ್ತೀನಲ್ವ, ಹಾಗಾಗಿ ಕಡಿಮೆ ಆಯಿತು. ಮತ್ತು ನಾನು ಸೆರಗನ್ನ ಮುಂದೆನೂ ಹಾಕಲಿಲ್ಲ, ಹಿಂದೆನೂ ಹಾಕಲಿಲ್ಲ, ಸೈಡಿಗೆ ಬಿಡೋ ಥರ ಬಿಟ್ಟೆ. ಅದಾದಮೇಲೆ ಅದು ಚೆನ್ನಾಗೇ ಲುಕ್ ಚೆನ್ನಾಗೇ ಬಂತು. ಸೊ ಇವಾಗ ನೋಡ್ತಾ ಇರ್ಬೋದು, ಇದೆಲ್ಲ ಆಯಿತು. ನಾನು ಎಲ್ಲನೂ ಕೂಡ ನೀಟಾಗಿ ಪಿನ್ ಮಾಡಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಕೆಲವೊಂದು ಪಿನ್ಗಳನ್ನ ಅಲ್ಲಿ ಸೀರೆ ಉಡಿಸ್ಬೇಕಿದ್ರೆ ತೆಗಿಬೇಕಾಗತ್ತೆ, ಇಲ್ಲ ಎಕ್ಸ್ಟ್ರಾ ಒಂದೊಂದು ಹಾಕೋಬೇಕಾಗಿರುತ್ತೆ. ಟೋಟಲಾಗಿ ನಾನು ಜಸ್ಟ್ ಈ ರೀತಿಯಾಗಿ ಟ್ರೇಪ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಳ್ಸೋಕ್ಕೆಲ್ಲ ಹಾಕಬೇಕು, ಬನ್ನಿ ತೋರಿಸ್ತೀನಿ. ಕಳ್ಸೋಕ್ಕೆ ಸ್ವಲ್ಪ ಅಕ್ಕಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಅದ್ರ ಮೇಲೆ ಆ ಸ್ವಸ್ತಿಕ್ಕು ಮತ್ತು ಪದ್ಮಾಸನ ಮತ್ತು ಓಂ ಶ್ರೀ ಇದನ್ನೆಲ್ಲ ಬರೆದ್ಬಿಟ್ಟು ಕಳಸನ ಕೂರಿಸಿದ್ದೀನಿ. ಅದಾದ ನಂತರ ನಾನು ಇಲ್ಲಿ ಸೀರೆನ ಉಡಿಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದರಲ್ಲಿ ಏನು ಅಂತಂದರೆ, ಒಂದು ಕೆಳಗಡೆ ಬಾರ್ಡರ್ ಏನು ಬರುತ್ತೆ ಅದು ತುಂಬ ಲಾಂಗ್ ಇದೆ, ಮೇಲ್ಗಡೆ ಬಾರ್ಡರು ಸ್ವಲ್ಪ ಶಾರ್ಟ್ ಇದೆ. ಇದು ಒಂಥರ ಲುಕ್ ಚೆನ್ನಾಗೇ ಬಂದಿತ್ತು, ನನಗಂತೂ ಚೆನ್ನಾಗಿ ಅನ್ನಿಸ್ತು. ನೀವು ನೋಡಿದವ್ರಿಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಹೇಳಿ. ಈ ರೀತಿಯಾಗಿ ಒಂದು ಸುತ್ತು ಇಲ್ಲೇ ಸುತ್ತದೆ ನಾನು. ಕೆಲವರು ಬ್ಲೌಸ್ ಪೀಸನ್ನು ಸುತ್ತುತ್ತಾರಲ್ವ, ಸೊ ಹಾಗಾಗಿ ನಾನು ಇದನ್ನು ಹೀಗೆ ಸುತ್ತಬಿಟ್ಟೆ. ಅದಾದಮೇಲೆ ಆ ಕಡೆ ಸೈಡಿಗೆ ಸೆರಗನ್ನ ಕೆಳಗಡೆ ಬಿಟ್ಕೊಂಡಿರ್ತೀವಲ್ವ ನಾವು, ಆ ರೀತಿಯಾಗಿ ಬಿಡ್ತಾ ಹೋದೆ. ಜಸ್ಟ್ ಇಲ್ಲಿ ಒಂದು ಮಡುತ್ತೆ. ಇದಕ್ಕೆ ಸೊಂಟದ ಡಾಬನ್ನ ಹಾಕೋಣ ಅಂತ ಅಂದ್ಕೊಂಡ್ರೆ ಏನೋ ಒಂಥರ ಚಿಕ್ಕದಾಗಿ ಬಿಗ್ದು ಬಿಡ್ತೀವಲ್ಲ ನಾವು, ಚಿಕ್ಕ ಮಕ್ಕಳಲ್ಲಿ ಸೀರೆ ಉಟ್ಕೋಬೇಕಿದ್ರೆ ಎಳ್ದು ಎಳ್ದು ಕಟ್ತೀವಲ್ಲ, ಆ ರೀತಿಯಾಗಿ ಆಗ್ತಾಯಿತ್ತು. ಸೊ ಫ್ರೀಯಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನೇನೂ ಹಾಕಲಿಲ್ಲ, ಸೊಂಟದ ಡಾಬು ಅದನ್ನೇನೂ ಹಾಕಲಿಲ್ಲ. ನೋಡ್ತಾ ಇರ್ಬೋದು ಫೈನಲಾಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಮತ್ತು ಒಡವೆಗಳನ್ನ ಹಾಕೋದು ಕೂಡ ತುಂಬ ಜಾಸ್ತಿ ಹಾಕಿದ್ರು ಅದು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಜಸ್ಟ್ ಒಂದೇ ಒಂದು ಹಾಕಿದೆ ಅಷ್ಟೇ. ಒಂದು ಚೋಕರ್ ಇತ್ತು, ಆ ಚೋಕರ್ನ ಹಾಕಿದೆ. ಮತ್ತು ಅರಿಶಿನ ಕೊಂಬು ಏನು ಮಾಡ್ಕೊಂಡಿದ್ದೆ ನಾನು ಇದನ್ನು ಹಾಕಿದೆ. ಇದಕ್ಕೆ ನೀವು 3 ಗಂಟೆ ಹಾಕಿನೇ ಮಾಮೂಲಿ ಮಾಂಗಲ್ಯನ ಹೇಗೆ ಕಟ್ಟುತ್ತಾರೆ ಆ ರೀತಿಯಾಗಿ 3 ಗಂಟೆ ಹಾಕಿನೇ ಕಟ್ಟಬೇಕಾಗಿರುತ್ತೆ. ಅದಾದಮೇಲೆ ಈ ರೀತಿಯಾಗಿ ಬತ್ತಿ ಹಾರನ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕಿ ಹೂವಿನಿಂದ ಈ ರೀತಿಯಾಗಿ ಅಲಂಕಾರ ಮಾಡಿದ್ದೀನಿ. ನಾವು ಪೂಜೆ ಮಾಡಬೇಕಿದ್ರೆ, ಏನಾದರೂ ಮಾಡಬೇಕಿದ್ರೆ ಮನೆಯಲ್ಲಿ ದೇವ್ರ ಕಾರ್ಯಗಳನ್ನ ನಾವೇ ಎಲ್ಲನೂ ಕೈಯಿಂದ ಮಾಡಿದಾಗ ಆಗೋ ಖುಷಿನೇ ಬೇರೆ ಇರುತ್ತೆ. ಎಲ್ಲದು ತರೋದಕ್ಕಿಂತ ನಾವು ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಮಾಡಿರೋ ತಿಂಡಿಗಳನ್ನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಚಕ್ಲಿ ಮತ್ತು ಕರ್ಜಿಕಾಯಿ, ಹಾಗೆ ರವೆ ಉಂಡೆ ಮತ್ತು ಹಣ್ಣು ಮತ್ತು ಮಡ್ಲಕ್ಕಿ, ಇದಿಷ್ಟು 5 ತಟ್ಟೆಗಳನ್ನ ಮಾಡಿಕೊಂಡೆ. ಅದಾದಮೇಲೆ ನಾನು ನೈವೇದ್ಯಕ್ಕೆ ಅಂತ ಹೇಳಿ ತಟ್ಟೆಗಳನ್ನ ಇಡ್ತಿದ್ದೆ ಅಲ್ವಾ, ಅದು ನೈವೇದ್ಯ ಆಗಾದಮೇಲೆ ನೆಕ್ಸ್ಟ್ ಪೂಜೆ ಮಾಡಬೇಕಿದ್ರೆ ಅದನ್ನು ತೆಗೆದು ಬೇರೆ ಪೂಜೆ ಮಾಡೋದಕ್ಕೋಸ್ಕರ ನೈವೇದ್ಯ ಏನು ಮಾಡ್ತಾಯಿದ್ದೆ ಅದನ್ನು ಇಟ್ಕೋತಾ ಇದ್ದೆ. ಸೊ ಯಾವ ಪೂಜೆ ಮಾಡಿದ್ರೂ ನಮ್ಮ ಕೈಯಿಂದ ಏನಾದರೂ ಮಾಡಬೇಕಲ್ವಾ. ಸೊ ಕೆಲವರೆಲ್ಲ ಅಂಗಡಿಯಿಂದ ತಂದು ತಂದು ಇಡ್ತಾರೆ, ಅದು ಅವ್ರ ಪ್ರೀತಿಗೆ ಬಿಟ್ಟಿದ್ದು. ಆದರೆ ನನಗೆ ಮನೆಯಲ್ಲೇ ಮಾಡಿ ಇಡಬೇಕು, ಅದು ಏನಾದರೂ ಆಗಲಿ, ಹಾಲು ಕಾಯಿಸಿಡೋದಾದರೂ ಆದರೂ ಪರವಾಗಿಲ್ಲ, ನಾವು ಮನೆಯಲ್ಲೇ ಮಾಡಬೇಕು ಅನ್ನೋದು ನನ್ನ ಒಂದು ಮೈಂಡ್ಸೆಟ್ಟು. ಸೊ ನೋಡ್ತಾ ಇರ್ಬೋದು ಫೈನಲಾಗಿ ನಮ್ಮನೆ ಪುಟ್ಟ ವರಮಹಾಲಕ್ಷ್ಮಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ಮೊದಲನೇ ಬಾರಿಗೆ ಸೀರೆ ಉಡಿಸಿ ಅಲಂಕಾರ ಮಾಡಿರೋದು. ಇವಾಗ ಆಗಲೇ ಸತತವಾಗಿ ಒಂದು 7-8 ವರ್ಷಗಳಿಂದ ನಾನು ಕಳಶ ಹುಡಿನೇ ಪೂಜೆ ಮಾಡ್ತಾ ಇದ್ದೆ. ಸೊ ಮುಖವಾಡ ನಮ್ಮ ಮನೆಗೆ ಹೇಗೆ ಬಂತು ಅನ್ನೋದೇ ಒಂದು <laughs> ವಿಚಿತ್ರ. ಸೊ ಅದನ್ನು ತಂದಾದಮೇಲೆ ಕೂಡ ನಾನು ಯಾವತ್ತೂ ಪೂಜೆ ಮಾಡ್ದೇನೆ ಬಿಟ್ಟಿಲ್ಲ. ಒಂದು ವರ್ಷ ಮಾತ್ರ ನಾನು ಬಾಣಂತಿ ಆಗಿದ್ದೆ. ಸೊ ಆ ಒಂದು ವರ್ಷದಲ್ಲಿ ನಾನು ಪೂಜೆನ ಮಾಡಿರಲಿಲ್ಲ, ಅಂದರೆ ನಾನು ತವ್ರ ಮನೇಲಿದ್ದೆ ಅಲ್ವಾ, ಹಾಗೆ ಪೂಜೆ ಮಾಡಿರಲಿಲ್ಲ. ಸೊ ಅದು ಬಿಟ್ಟರೆ ನಾನು ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ರಂಗೋಲಿ ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಟೈಮ್ ಕೂಡ ಇವಾಗಲೇ ಒಂದು 5:36 ಆ ಥರ ಹತ್ರ ಬಂದಿದೆ. ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಆಯಿತು. ಪೂಜೆ ಮಾಡುವಾಗ ವೀಡಿಯೋ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಹರಿಬಿರಿನಲ್ಲಿ ಇದ್ವಿ. ಸೊ ಹಾಗಾಗಿ ಪೂಜೆ ಮಾಡಬೇಕಿದ್ರೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಪೂಜೆ ಎಲ್ಲ ಆದಮೇಲೆ ನಾನು ಈ ವಿಡಿಯೋನ ತೆಗಿತಾ ಇರೋದು. ನೋಡ್ತಾ ಇರ್ಬೋದು, ಮಡ್ಲಕ್ಕಿನೂ ಇಟ್ಟಿದ್ದೀನಿ, ಎಲ್ಲ ಮಾಡಿರುವಂತಹ ತಿಂಡಿಗಳನ್ನ ಇಟ್ಟಿದ್ದೀನಿ, ಹಣ್ಣು ಇದೆಲ್ಲ ಇಟ್ಟಿದ್ದೀನಿ. ಇದು ಬಂದು ಸಂಜೆ ಪೂಜೆ. ಸಂಜೆ ಪೂಜೆ ಮಾಡಬೇಕಿದ್ರೆ ನಾನು ಸ್ಯಾರಿ ಹಾಕ್ಕೊಂಡಿದ್ದೆ. ನಂತರ ನನ್ನ ಮಗಳಿಗೂ ಕೂಡ ರೆಡಿ ಮಾಡಿದ್ದೆ. ಅವಳಿಗೂ ಕೂಡ ಪೂಜೆ ಮಾಡಿಸಿ ಅವಳಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಇವಳು ನಮ್ಮ ಮನೆಗೆ ಒಂಥರ ಲಕ್ಷ್ಮಿ ಥರ. ಸೊ ಹಾಗಾಗಿ ಅವಳಿಗೂ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅವಳಿಗೆ ಏನೇ ಪೂಜೆ ಮಾಡಿದ್ರು ಕೂಡ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ, ನನಗೂ ಬೇಕು ಅದು, ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವಾಗ ಅವಳು ಕೂಡ ಪೂಜೆ ಲಾಸ್ಟಲ್ಲಿ ಮಾಡಬೇಕಿದ್ರೆ ಹಾಗೆ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಹೊರಟ್ಬಿಟ್ಲು. ಗಂಧದ ಕಡ್ಡಿ ಪೂಜೆ ಮಾಡಬೇಕಿದ್ರೆ ನನಗೆ ತಿವಿತಿಯ ಸೈಡಿಗೆ ಕೂತ್ಕೊಂತ ಜಸ್ಟ್ ಹೇಳಿದ್ದಷ್ಟೇ, ಅಷ್ಟಕ್ಕೆ ಕೋಪ ಮಾಡ್ಕೊಂಡು ಹೊರಟ್ಲು. ನಮ್ಮ ಮನೆಯವ್ರಿಗೂ ಕೂಡ ಈ ಒಂದು ಕಂಕಣನ ಕಟ್ಟಿದೆ. ಬೆಳಗ್ಗೆ ಕಂಕಣ ಕಟ್ಟೋದಕ್ಕೆ ಅಂತಂದರೆ ಎಲ್ಲರೂ ಮಲ್ಕೊಂಡಿದ್ರು. ನಾನು 6 ಗಂಟೆಗೆ ಪೂಜೆ ಮಾಡಿರೋದ್ರಿಂದ ಅವ್ರು ಯಾರೂ ಎದ್ದು ಬಂದಿರಲಿಲ್ಲ. ಸೊ ಇವಾಗ ಎಲ್ಲರೂ ಸಂಜೆ ಇರ್ತೀವಲ್ವ, ಸಂಜೆ ಪೂಜೆನೂ ಕೂಡ ಶ್ರೇಷ್ಠವಾದ ಪೂಜೆನೇ. ಹಾಗಾಗಿ ನಾನು ಮನೆಯವರು ಎಲ್ರಿಗೂ ಕೂಡ ಕಂಕಣನ ಕಟ್ಟಿ ನಾನು ಕೂಡ ಕಟ್ಟಿಸ್ಕೊಂಡು ಪೂಜೆನ ಮಾಡಿದೆ. ಕೆಂಪು ನೀರಿನ ಆರತಿನ ಈ ಟೈಮಲ್ಲಿ ಮಾಡಿದೆ. ಯಾಕಂದರೆ ನಮ್ಮ ಎಲ್ಲ ಪೂಜೆ ಮಾಡಿ ಆದಮೇಲೆ ನಾವು ಕೆಂಪು ನೀರಿನ ಆರತಿನ ಮಾಡಬೇಕು. ಯಾಕಂದರೆ ದೃಷ್ಟಿ ತೆಗ್ದಿರೋ ಥರ ಆಗಬೇಕು. ಸೊ ಹಾಗಾಗಿ ಕೆಲವರು ಮುಂಚೆನೇ ಮಾಡಿಟ್ಟು ಮಾಡ್ತಾರೆ, ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. ಆಲ್ಮೋಸ್ಟು ಎಲ್ಲ ಕಡೆಯೂ ಮಾಡೋದು ಕೆಂಪು ನೀರಿನ ಆರತಿನ ಕೊನೆ ಪೂಜೆಯಲ್ಲಿ, ಅಂದರೆ ಪೂಜೆ ಎಲ್ಲ ಆದಮೇಲೆ ಕೊನೆಯಲ್ಲಿ ಮಾಡುವಂಥದ್ದು. ಸೊ ಹಾಗಾಗಿ ನಾನು ಕೂಡ ರಾತ್ರಿ ಪೂಜೆ ಆಗುವಾಗ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಪೂಜೆನಲ್ಲಿ ನಾನು ಮಾಡಿ ಇಟ್ಟಿರಲಿಲ್ಲ. ಫೈನಲಾಗಿ ಆಯಿತು, ನೋಡ್ತಾ ಇರ್ಬೋದು. ಇವಾಗ ಜಸ್ಟ್ ಹೇಳಿದ್ನಲ್ವ, ಅದಕ್ಕೆ ಕೋಪ ಮಾಡಿಕೊಂಡು ಹಾಗೆ ಕೋಪ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಲು. ಅವಳದು ನಾರ್ಮಲಾಗಿ ಅವಳು ಹಾಗೇನೆ, ಏನಾದ್ರೂ ಜೋರಾಗಿ ಮಾತಾಡಿದ್ರೆ ಕೋಪ ಮಾಡ್ಕೋತಾಳೆ. ಸೊ ಇವಾಗ ನಾನು ಸ್ಯಾರಿ ಉಟ್ಕೊಂಡಿದ್ದೆ ಅಲ್ವಾ, ಅರ್ಜೆಂಟಲ್ಲಿ ನಾನೇ ಹೇಗೆ ಬೇಕಾಗಿ ಉಟ್ಕೊಂಡೆ. ಆ ಟೈಮ್ ಇತ್ತು ಅಂದರೆ ನಿಧಾನವಾಗಿ ಪಿನ್ ಹಾಕ್ಕೊಂಡು ಉಟ್ಕೋತಾ ಇದ್ದೆ. ಸೊ ಏನು ಅಂತಂದರೆ ಈ ಡಿಸೈನ್ ಬ್ಲೌಸಲ್ಲಿ ಪಿನ್ ಹಾಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಹಿಂದ್ಗಡೆ ಸೆರ್ಗೇನಿತ್ತು ಅದು ಚೆನ್ನಾಗಿ ಬಂದಿರಲಿಲ್ಲ. ನನ್ನ ತಂಗಿ ಚೆನ್ನಾಗಿ ಬಂದಿಲ್ಲ ಚೆನ್ನಾಗಿ ಬಂದಿಲ್ಲ ಅಂತಿದ್ಲು. ಸೊ ಪೂಜೆ ಮಾಡೋದ್ರಲ್ಲಿ ನಮ್ಮ ಮೈಂಡ್ಸೆಟ್ ಆ ಕಡೆ ಇತ್ತು, ನಾವು ಮೇಕಪ್ ಮಾಡೋದು ಅದೆಲ್ಲ ತಲೆಯಲ್ಲಿ ಇರಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಹೇಗೋ ಒಂದು ಸ್ಯಾರಿ ಹಾಕೋಬೇಕು ಅಂತ ಹೇಳಿ ಹಾಕ್ಕೊಂಡಿದ್ದೆ ಅಷ್ಟೇ. ಅದಾದಮೇಲೆ ನನ್ನ ಮಗಳು ನೋಡಿ ಕೋಪ ಮಾಡ್ಕೊಂಡಿದ್ದಾಳೆ, ಪೂಜೆ ಮಾಡ್ತಾಯಿಲ್ಲ. ನಮ್ಮ ಮನೇಲಿ ಬಿಡು ಹೋಗಲಿ, ಮಾಡದಿರೇ ಇರಲಿ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ಕೂಡ ಸೇರಿ ಪೂಜೆನ ಮಾಡಿದ್ವಿ. ಇದು ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ವ್ರತ ಇದು. ಸೊ ನಾವು ಹಬ್ಬದ ರೀತಿಯಾಗಿ ಆಚರಿಸ್ಕೊಳ್ತಾನೆ ಬಂದಿದ್ದೀವಿ. ಸೊ ವ್ರತ ಮಾಡಬೇಕು ಅಂತಂದರೆ ತುಂಬಾ ಕಟ್ಟುನಿಟ್ಟಿಂದ ಕೆಲವೊಂದು ಇದನ್ನು ಮಾಡಬೇಕಾಗಿರತ್ತೆ. ಸೊ ಹಾಗಾಗಿ ಆ ಒಂದು ಸಹಸ್ರನಾಮ ಆಗಿರಬಹುದು ಅಥವಾ ಕತೆ ಏನಿರುತ್ತೆ ವರಮಹಾಲಕ್ಷ್ಮಿ ಕತೆ, ಅದನ್ನೆಲ್ಲ ಓದೋದಾಗಿರುತ್ತೆ. ಸೊ ನಾನು ಅದ್ರ ಬಗ್ಗೆ ಸುಮ್ಮನೆ ಗೊತ್ತಿಲ್ಲದೆ ಏನೂ ಮಾಡೋದಕ್ಕೆ ಹೋಗಬಾರ್ದು ಅಂತ ಹೇಳಿ ತಿಳ್ಕೊಂಡು ಮಾಡಬೇಕು ಅಂತ ಹೇಳಿ ನಾನು ಅದನ್ನಿನ್ನು ಶುರು ಮಾಡಿಲ್ಲ, ಹಬ್ಬದ ರೂಪದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದು ಶನಿವಾರ ಬೆಳಗ್ಗೆ ಪೂಜೆ ಮಾಡ್ತಾ ಇರೋದು. ಸೊ ರೆಡಿಯಾಗಿ ಬಂದು ರಾತ್ರಿ ಇಟ್ಟಿರುವಂತಹ ನೈವೇದ್ಯ ಎಲ್ಲ ತೆಗೆದಿಟ್ಟು ಅದಾದ ನಂತರ ನಾನು ಇಲ್ಲಿ ಇವತ್ತು ಬೇರೆ ನೈವೇದ್ಯನ ಮಾಡಿ ಇಟ್ಟಿದ್ದೀನಿ. ಬಾಗಿಲಿಗೆ ಯಾವ ರೀತಿ ಎಲ್ಲ ಹಾಕಿದ್ದೆ ಅಂತ ಹೇಳಿ ಅದನ್ನೆಲ್ಲ ತೋರಿಸ್ಬಿಡೋಣ ಇವಾಗ ಅಂತ ಹೇಳಿ ಬೆಳಗ್ಗೆ ಎಲ್ಲ ಮತ್ತೆ ನೆಲ ಎಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿದ್ದೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಹಾಗೆ ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಬಾಗಿಲಲ್ಲಿ ಕುಯ್ದಿಟ್ಟಿದ್ದೆ, ನೋಡ್ತಾ ಇರ್ಬೋದು. ಇದು ಬೆಳಗಿನ ಪೂಜೆ. ಇದಾದ ನಂತರ ನಾವು 1:30 ನಂತರ ನಾವು ಕಳಸನ ಕದಲಿಸ್ಬೋದಾಗಿರುತ್ತೆ. ಸೊ ದೀಪ ಎಲ್ಲ ಆರಿದ ನಂತರ ನಾವು ಕಳಸನ ಕದಲಿಸ್ಬೇಕು. ದೀಪ ಉರಿಯುವಾಗನೇ ನಾವು ಕಳಸನ ಕದಲಿಸ್ಬಾರ್ದು. ಸೊ ಹಾಗಾಗಿ ಇವಾಗ ಟೈಮ್ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಶುಕ್ರವಾರ ಬೆಳಗ್ಗೆ ಪೂಜೆ ಮಾಡಿ, ಸಂಜೆ ಮತ್ತು ಶನಿವಾರ ಬೆಳಗ್ಗೆ ಪೂಜೆ ಮಾಡಿ 3 ಪೂಜೆಗೆ ನಾನು ಕಳಸನ ವಿಸರ್ಜನೆ ಮಾಡಿದ್ದೀನಿ. ಕಳಸ ವಿಸರ್ಜನೆ ಮಾಡಿರೋ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಸೊ ಯಾರಾದರೂ ನೋಡೋರಿದ್ರೆ ನೋಡಬಹುದು. ಸೊ ಈ ರೀತಿಯಾಗಿ ನಾನು ನನ್ನ ವರಮಹಾಲಕ್ಷ್ಮಿ ಹಬ್ಬನ 2025ರಲ್ಲಿ ನಾನು ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you.